ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಇತ್ತೀಚೆಗೆ ಸುದ್ದಿಯಲ್ಲಿರುವ ಯುಜಿಸಿ ಬಗ್ಗೆ ತಿಳಿದುಕೊಳ್ಳೋಣ. ಏನಿದು ಯುಜಿಸಿ? ಇವಾಗ ಏಕೆ ಸುದ್ದಿಯಲ್ಲಿದೆ? ಯುಜಿಸಿ University Grants Commission ಭಾರತದ ಉನ್ನತ ಶಿಕ್ಷಣವನ್ನು ನೋಡಿಕೊಳ್ಳುವ ಪ್ರಮುಖ ಸಂಸ್ಥೆಯಾಗಿದೆ. ಈ ಸಂಸ್ಥೆಯು ಜಾರಿಗೆ ತರಲು ಉದ್ದೇಶಿಸಿದ್ದ ಸಮಾನತೆಯ ಉತ್ತೇಜನ ನಿಯಮಗಳು ಎರಡು ಸಾವಿರದ ಇಪ್ಪತ್ತಾರು ಎಂಬ ಹೊಸ ನಿಯಮಗಳಿಗೆ supreme court ತಡೆಯಾಜ್ಞೆ ನೀಡಿದೆ. ಆದ್ದರಿಂದ ಯುಜಿಸಿ ಸುದ್ದಿಯಲ್ಲಿದೆ. ಯುಜಿಸಿಯ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ. ಯುಜಿಸಿಯ ಇತಿಹಾಸ ಶುರುವಾಗಿದ್ದು ಬ್ರಿಟಿಷ್ ಕಾಲದಲ್ಲಿ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಬಂದ ಸರ್ ಜಾನ್ ಸರ್ಜೆಂಟ್ ವರದಿ ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಒಂದು ಕೇಂದ್ರ ಸಂಸ್ಥೆ ಬೇಕು ಎಂದು ಮೊದಲ ಬಾರಿಗೆ ಶಿಫಾರಸನ್ನ ಮಾಡಿತು. ಸ್ವತಂತ್ರ ನಂತರ ಭಾರತದಲ್ಲಿ ವಿಶ್ವವಿದ್ಯಾಲಯಗಳು ಹೆಚ್ಚಾದರೂ ಗುಣಮಟ್ಟ ಮತ್ತು ಹಣಕಾಸಿನಲ್ಲಿ ಸಮಸ್ಯೆಗಳು ಬಂದವು. ಇದಕ್ಕಾಗಿಯೇ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಯುಜಿಸಿಯನ್ನ ಉದ್ಘಾಟಿಸಲಾಯಿತು. ತದನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಜಾರಿಯಾದ ಯುಜಿಸಿ ಆಕ್ಟ್ ಮೂಲಕ ಯುಜಿಸಿಗೆ ಶಾಶ್ವತ ಕಾನೂನುಬದ್ಧ ಸ್ಥಾನ ಸಿಕ್ಕಿತು. ಯುಜಿಸಿ ಶಾಸನಾತ್ಮಕ ಸಂಸ್ಥೆಯಾಯಿತು. ಇಂದಿಗೂ ಯುಜಿಸಿ ವಿಶ್ವವಿದ್ಯಾಲಯಗಳ ಗುಣಮಟ್ಟ ಕಾಪಾಡುವುದು, ಅನುದಾನ ನೀಡುವುದು ಮತ್ತು ಶಿಕ್ಷಣದ ಮಾನದಂಡ ನಿಗದಿ ಮಾಡುವುದು ಇವೆಲ್ಲ ಕೆಲಸಗಳನ್ನು ಮಾಡುತ್ತಿದೆ. ಯುಜಿಸಿಯ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಯುಜಿಸಿಯ ಪ್ರಾದೇಶಿಕ ಕಚೇರಿಗಳು ಬೆಂಗಳೂರು, ಪುಣೆ, ಭೋಪಾಲ್, ಕಲ್ಕತ್ತಾ, ಹೈದರಾಬಾದ್ ಮತ್ತು ಗುವಾಹಟಿಯಲ್ಲಿವೆ. ಯುಜಿಸಿಯ ಬಗ್ಗೆ ಪ್ರಮುಖ ಮಾಹಿತಿ. ಯುಜಿಸಿಯನ್ನ ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಉದ್ಘಾಟನೆ ಮಾಡಲಾಯಿತು. ಯುಜಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಶಾಸನಾತ್ಮಕ ಸಂಸ್ಥೆಯಾಯಿತು. ಯುಜಿಸಿಗೆ ಸಂಬಂಧಪಟ್ಟಂತಹ ಒಂದು ಸಮಿತಿ ಸರ್ ಜಾನ್ ಸರ್ಜೆಂಟ್ ಸಮಿತಿ. ಈ ವ ಈ ಸಮಿತಿಯ ವರದಿಯ ಪ್ರಕಾರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಒಂದು ಕೇಂದ್ರ ಸಂಸ್ಥೆ ಬೇಕು ಎಂದು ಇದು ಶಿಫಾರಸನ್ನ ಮಾಡಿತ್ತು. ವಿಡಿಯೋ ಉಪಯುಕ್ತವಾಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.